ಸರಿ ಸುರಕ್ಷಾ, ನಾನು ಮನೆಗೆ ಹೋಗ್ತೀನಿ. ನನಗೆ ಆಟ ಆಡಿ ಆಟ ಆಡಿ ಸಾಕಾಯ್ತು ಕಣೆ. ಬೆಳಗ್ಗೆನೆ ಬಂದಿದ್ದಲ್ವಾ, ಹಾಗಾಗಿ ನಾನು ಹೋಗ್ತೀನಿ ಆಯ್ತಾ?
ಏನು ಮನೆಗೆ ಹೋಗ್ತೀಯಾ? ನಾನು ಇನ್ನು ಆಟ ಆಡ್ಬೇಕು. ನಿನ್ಗೆ ಯಾರು ಹೋಗೋದಕ್ಕೆ ಹೇಳಿದ್ದು? ನಾನು ಎಷ್ಟೊತ್ತವರೆಗೂ ಇರು ಅಂತ ಹೇಳ್ತೀನೋ ಅಲ್ಲಿವರೆಗೂ ನೀನ್ ಇಲ್ಲೇ ಇರ್ಬೇಕು. ನಾನು ಹೇಳಿದ್ಮೇಲೆನೆ ನೀನ್ ಹೋಗೋದು. ನನ್ಗೇನು ಸುಸ್ತಾಗಿಲ್ಲ, ನೀನು ಇಲ್ಲೇ ಆಟ ಆಡ್ಕೊಂಡಿರು.
ಅರೆ ಇಲ್ಲ ಸುರಕ್ಷಾ, ಮನೇಲಿ ಅಮ್ಮ ನನಗೋಸ್ಕರ ಕಾಯ್ತಾ ಇರ್ತಾಳೆ. ನಾನು ನಿನ್ನ ಜೊತೆ ಆಟ ಆಡೋದಕ್ಕೋಸ್ಕರ ಬೆಳಗ್ಗೆ ತಿಂಡಿನೂ ತಿಂದೇನೆ ಹಾಗೆ ಬಂದ್ಬಿಟ್ಟಿದ್ದೀನಿ. ನೀನು ಆಮೇಲೆ ಬರ್ತೀನಿ, ನೀನು ಇವಾಗ ಹೋಗಿ ಸ್ವಲ್ಪ ಹೊತ್ತು ಆಟ ಆಡ್ಕೋ ಒಬ್ಳೆ, ನಾನು ಹೋಗ್ತೀನಿ.
ಓ, ನಮ್ಗೆ ನನಗೆ ಎದುರು ಮಾತಾಡ್ತೀಯಾ? ನಾನು ಈ ಮನೆ ಮಗಳು, ನಮ್ಮನೇಲೆ ಕೆಲಸ ಮಾಡ್ಕೊಂಡು ನನಗೆ ಎದುರು ಮಾತಾಡ್ತೀಯಾ? ಸರಿ, ಹಾಗಾದ್ರೆ ನನ್ ಗೊಂಬೆನ ಕೊಟ್ಟು ನೀನ್ ಎಲ್ಗಾರು ಹೋಗು, ನಾನು ನನ್ ಗೊಂಬೆ ಜೊತೆ ಆಟ ಆಡ್ತೀನಿ.
ಏನು ಗೊಂಬೆ ಕೊಡ್ಬೇಕಾ? ಇಲ್ಲ ಇಲ್ಲ, ಈ ಗೊಂಬೆನ ನನಗೆ ನಿಮ್ಮ ಅಮ್ಮ ಕೊಟ್ಟಿರೋದು. ನೀನು ಹೀಗೆಲ್ಲ ವಾಪಸ್ ಕೇಳಬಾರ್ದು. ಇದು ನನ್ನ ಗೊಂಬೆ, ನನಗೆ ಕೊಟ್ಮೇಲೆ ಅದು ನನಗೆ ಸ್ವಂತ, ನಾನು ತಗೊಂಡು ಹೋಗ್ತೀನಿ. ನೀನು ಬೇಕಾದ್ರೆ ಹಾಗೆ ಇರು, ನಿನ್ನ ಹತ್ರ ತುಂಬ ಟಾಯ್ಸ್ ಇದೆ ತಾನೇ, ಅದ್ರ ಜೊತೆ ಆಟ ಆಡ್ಕೋ.
ನನ್ ಗೊಂಬೆನೆ ತಗೊಂಡು ನನಗೆ ನನಗೆ ಬೈತ್ಯಾ? ಕೊಡಲ್ಲ ಅಂತೀಯಾ? ಕೊಡು ನನ್ ಗೊಂಬೆ ನನಗೆ ಕೊಡು. ಅಮ್ಮ ಯಾರು ಕೊಡೋದಕ್ಕೆ? ನನ್ ಗೊಂಬೆ ನನಗೆ ಅಪ್ಪ ತಂದು ಕೊಟ್ಟಿದ್ ಗೊಂಬೆ, ನಾನು ಯಾರಿಗೂ ಕೊಡೋದಿಲ್ಲ, ನಿನಗ್ ಮಾತ್ರ ಕೊಡೋದೇ ಇಲ್ಲ. ನನ್ ಜೊತೆ ಆಟ ಆಡೋದಕ್ಕಾಗಲ್ಲ ನಿನ್ಗೆ? ನಿನ್ಗೆ ಮನೇಲಿ ಅಮ್ಮ ಕಾಯ್ತಾ ಇರ್ತಾಳೆ, ಹೋಗು, ನನ್ ಗೊಂಬೆ ನನಗೆ ಕೊಟ್ಟು ಹೋಗು.
ಬಿಡು ಸುರಕ್ಷಾ, ಇದು ನನಗೆ ಕೊಟ್ಟಿದ್ದ ಗೊಂಬೆ, ಇದು ನಿನಗಿಲ್ಲ, ನನಗಿದು ಕೊಡು ಕೊಡು ಸುರಕ್ಷಾ, ಬಿಡು. ಯಾಕೆ ಎಳಿತಿದ್ಯಾ? ಅದು ಹರಿದೋಗುತ್ತೆ, ಬಿಡು ಸುರಕ್ಷಾ.
ಇದು ನನ್ ಗೊಂಬೆ ಬಿಡು, ಇದು ನನ್ ಗೊಂಬೆ ಬಿಡು. ಅಯ್ಯಯ್ಯೋ ಸುರಕ್ಷಾ, ಯಾಕೆ ಯಾಕೆ ಅವನ್ ಗೊಂಬೆ ಎಳಿತಾ ಇದ್ಯಾ? ಬಿಡೆ, ಅದು ಅವನಿಗಂತ ಕೊಟ್ಟಿರೋ ಗೊಂಬೆ, ಅದ್ ಯಾಕೆ ನಿನಗ್ ಬೇಕು? ಕೈ ಬಿಡೆ. ಅಮ್ಮ, ನೀನೇನಕ್ಕೆ ನನ್ ಗೊಂಬೆನ ಅವನಿಗೆ ಕೊಟ್ಟಿದ್ಯಾ? ಅವನು ಈ ಮನೆ ಕೆಲಸ ಮಾಡೋರ್ ಮಗ, ಅವನಿಗೆ ನನ್ ಗೊಂಬೆನೆಲ್ಲ ಕೊಡ್ಬೇಡ. ಅವನು ನಾನ್ ಹೇಳ್ದಾಗ ಬರ್ಬೇಕು, ನಾನ್ ಹೇಳ್ದಾಗ ಮಾಡ್ಬೇಕು, ನಾನ್ ಏನ್ ಹೇಳ್ತೀನೋ ಅದನ್ ಕೇಳ್ಬೇಕು. ಅದು ಬಿಟ್ಟು ನನ್ ವಸ್ತುನೆಲ್ಲ ಅವನಿಗೆ ಯಾಕೆ ಕೊಡ್ತೀಯಾ ನೀನು? ಸುರಕ್ಷಾ, ಬಾಯಿ ಮುಚ್ಚು. ಅದೇನ್ ಮಾತಾಡ್ತಿದ್ಯಾ? ಇಷ್ಟು ಚಿಕ್ಕ ಏಜಲ್ಲೇ ಇಂಥ ದೊಡ್ಡ ಮಾತುಗಳೆಲ್ಲ ಬೇಕಾ ನಿನ್ಗೆ? ನೋಡು, ಅವನ ಹತ್ರ ಹೀಗೆಲ್ಲ ಮಾತಾಡ್ಬೇಡ, ಮೊದ್ಲು ಅವನಿಗೆ ಕ್ಷಮೆ ಕೇಳು.
ಶ್ರೀಮತಿ, ನನ್ನ ಮಗಳು ಅವನ ಹತ್ರ ಯಾಕೆ ಕ್ಷಮೆ ಕೇಳಬೇಕು?
ಇನ್ನೇನ್ರಿ ಮತ್ತೆ, ಕೀರ್ತನ್ಗೆ ಎಷ್ಟು ಬಾಯಿಗೆ ಬಂದಂಗ್ ಮಾತಾಡ್ತಿದ್ದಾಳೆ ನೋಡಿ. ಅಲ್ಲ, ಅವಳು ಇಷ್ಟು ಚಿಕ್ಕ ಏಜಲ್ಲೇ ಹೀಗೆಲ್ಲ ಮಾತಾಡೋದು ಎಷ್ಟು ಸರಿ? ನೀವಾದ್ರೂ ಬೈದು ಬುದ್ಧಿ ಹೇಳಿ. ಆ ಗೊಂಬೆನ ನಾನೇ ಅವ್ರಿಗೆ ಕೊಟ್ಟಿದ್ದು. ಪಾಪ ಅವನ ಹತ್ರನೂ ಯಾವ್ದು ಆಟ ಆಡೋದಕ್ಕೆ ಗೊಂಬೆ ಇಲ್ಲ, ಹಾಗಾಗಿ ಇವಳು ಹೇಗೋ ಅದನ್ನ ಯೂಸ್ ಮಾಡ್ತಿರ್ಲಿಲ್ಲ ಅಂತ ನಾನೇ ಎತ್ಕೊಟ್ಟೆ. ಆದ್ರೆ ಇವಾಗ ಅದೇ ಗೊಂಬೆನ ವಾಪಸ್ ಕೇಳ್ತಾ ಇದ್ದಾಳೆ, ಇದು ಸರಿನಾ? ಅಪ್ಪ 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 ನೋಡಪ್ಪ, ನನ್ನ ಒಂದ್ ಮಾತು ಕೇಳ್ದೆ ಮಾಡ್ದೇನೆ ಈ ಗೊಂಬೆನ ಆ ಕೀರ್ತನಿಗೆ ಕೊಟ್ಟಿದ್ದಾಳೆ.
ಈ ಗೊಂಬೆ ನೀನ್ ತಂದು ಕೊಟ್ಟಿದ್ದು ನಂಗೆ ಎಷ್ಟು ಇಷ್ಟ ಗೊತ್ತಾ? ನಾನು ಅದ್ರ ಜೊತೆ ಆಟ ಆಡದೆ ಇದ್ರೂನು ಅದನ್ನ ಜೋಪಾನವಾಗಿ ಇಟ್ಟಿದ್ದೆ. ಇವಳು ನಾನು ಆಟ ಆಡ್ತಿಲ್ಲ ಅಂತ ತೆಗ್ದ್ಬಿಟ್ಟು ಆ ಮನೆ ಕೆಲಸ ಮಾಡೋರ್ ಮಗನ್ ಕೊಟ್ಟಿದ್ದಾಳೆ. ನೋಡಿದ್ರಾ, ಕೇಳಿಸ್ಕೊಂಡ್ರೇನ್ರಿ? ಈ ಚಿಕ್ಕ ವಯಸ್ಸಲ್ಲೇ ಹೇಗ್ ಮಾತಾಡ್ತಿದ್ದಾಳೆ. ಅವನನ್ನ ಮನೆ ಕೆಲಸದವ್ರ ಮಗಳು ಅಂತ ಹೇಳ್ತಿದ್ದಾಳೆ. ಅಲ್ಲ, ಈ ವಯಸ್ಸಲ್ಲಿ ಇವಳಿಗೆ ಅಷ್ಟೊಂದ್ ಭೇದ ಭಾವ ಎಲ್ಲ ಬೇಕಾ? ಮಕ್ಕಳು ದೇವ್ರ ಸಮಾನ ಅಂತಾರೆ. ಅವರು ಅವ್ರು ಈ ತರ ಎಲ್ಲ ಮಾತಾಡೋದ್ ಸರಿನಾ ಹೇಳಿ? ನೀವಾದ್ರೂ ಅವಳಿಗೆ ಬೈದ್ ಬುದ್ಧಿ ಹೇಳಿ, ಹೀಗೆಲ್ಲ ಮಾತಾಡ್ಬಾರ್ದು, ಇದೆಲ್ಲ ಕೆಟ್ಟದು ಅಂತ, ಯಾರನ್ನು ಕೀಳಾಗ್ ನೋಡ್ಬಾರ್ದು ಅಂತ. ನಿಮ್ ಮನೆ ಕೆಲಸ ಮಾಡೋದಕ್ ಬಂದ್ ಕೂಡ್ಲೇನೆ ಅವ್ರೇನ್ ಕೆಲಸದವ್ರು ಆಗ್ಬಿಡಲ್ಲ.
ಲೇ ಶ್ರೀಮತಿ, ಬಾಯ್ ಮುಚ್ಚೆ. ನನ್ ಮಗಳು ಹೇಳಿದ್ರಲ್ಲಿ ಏನೇ ತಪ್ಪಿದೆ? ಅವರು ಈ ಮನೆ ಕೆಲ್ಸದವ್ರೆ ಕಣೆ, ಅವನು ಈ ಮನೆ ಕೆಲ್ಸ ಮಾಡೋರ್ ಮಗಾನೆ. ಹಾಗಿರುವಾಗ ನನ್ ಮಗಳು ಕಾಲಲ್ಲಿ ತೋರ್ಸಿದ್ದನ್ನ ಅವ್ನ್ ತಲೆ ಮೇಲೆ ಹೊತ್ಕೊಂಡ್ ಮಾಡ್ಬೇಕು. ನನ್ ಮಗಳು ಯಾವ್ದು ಬೇಡ ಅಂತ ಬಿಸಾಕ್ತಾಳೋ ಅದನ್ನ ಎತ್ಕೊಂಡು ಆಟ ಆಡ್ಬೇಕು. ಅದ್ ಬಿಟ್ಟು ನನ್ ಮಗಳಿಗೆ ಬೇಕಾಗಿರೋ, ನನ್ ಮಗಳಿಗೆ ತಂದು ಕೊಟ್ಟಿರೋ ಎಲ್ಲಾ ವಸ್ತುನು ನೀನ್ ಎತ್ತಿ ಎತ್ತಿ ಅವನಿಗೆ ಕೊಡೋದಲ್ಲ. ಎಲ್ಲ ನಿಂದೆ ತಪ್ಪು. ನನ್ ಮಗಳು ಮಾತಾಡ್ತಿರೋದು ಸರಿಯಾಗೇ ಇದೆ.
ಅಯ್ಯೋ ದೇವ್ರೆ, ಏನ್ರಿ ನೀವು ಹೀಗೆ ಮಾತಾಡ್ತಿದ್ದೀರಾ? ನೀವು ಸಾಹುಕಾರ ಆಗಿರೋ ಮಾತ್ರಕ್ಕೆ ಅವ್ರನ್ನ ಇಷ್ಟೊಂದ್ ಕೀಳಾಗ ನೋಡೋದು ಅಲ್ಲ ಕಣ್ರಿ. ಅವಳೆಲ್ಲಾದ್ರೂ ಕೇಳಿಸ್ಕೊಂಡ್ರೆ, ಸಾವಿತ್ರಿ ಯಾವತ್ತಾರು ನಿಮ್ ಮಾತನ್ನೆಲ್ಲ ಕೇಳಿಸ್ಕೊಂಡ್ರೆ ಎಷ್ಟು ಬೇಜಾರ್ ಮಾಡ್ಕೋತಾಳೆ, ಅವಳ ಗಂಡ ಎಷ್ಟು ಬೇಜಾರ್ ಮಾಡ್ಕೋತಾನೆ ಅನ್ನೋದು ನಿಮಗ್ ಗೊತ್ತೇನ್ರಿ? ಯಾಕ್ರಿ ಹೀಗೆಲ್ಲ ಮಾತಾಡ್ತೀರಾ? ಮಕ್ಳೆದ್ರಿಗೆ ಹೀಗೆಲ್ಲ ಮಾತಾಡಿದ್ರೆ ಅವರು ನಿಮ್ ಹಾಗೇನೆ ತಯಾರಾಗ್ತಾರೆ. ಎಲ್ಲ ನಿಮ್ಮಿಂದಾನೆ. ಸುರಕ್ಷಾ ಇಷ್ಟೆಲ್ಲ ಹಾಳಾಗೋದಕ್ ಕಾರಣನೇ ನೀವು.
ಅಯ್ಯೋ ಸಾಕ್, ಸುಮ್ನೆ ಇರೆ. ನನ್ ಮಗಳಿಗೆ ನನ್ನ ಹಾಗೇನೆ ಯಾರನ್ನ ಎಲ್ಲಿಡ್ಬೇಕು ಅನ್ನೋದು ತುಂಬಾ ಚೆನ್ನಾಗೇ ಗೊತ್ತು. ಅದಕ್ಕೆ ಮನೆ ಕೆಲಸದವ್ರನ್ನ ಮನೆ ಕೆಲಸದವ್ರ ಹಾಗೇನೆ ನೋಡ್ತಾಳೆ. ಆದ್ರೆ ನಿನ್ಗೆ ನಿನಗದ್ ಸ್ವಲ್ಪನೂ ಗೊತ್ತಿಲ್ಲ. ಅದಕ್ಕೇನೆ ಮನೆ ಕೆಲಸದವ್ರನ್ನು ತಲೆ ಮೇಲೆ ಹೊತ್ಕೊಂಡ್ ಮೆರೆಸ್ತೀಯ. ನನ್ ಮಗಳ ಹಾಗೆ ನನ್ನ ಹಾಗೆ ಸ್ವಲ್ಪ ಬುದ್ಧಿ ಕಲಿಯೋದನ್ನ ಕಲ್ತ್ಕೊ ನೀನು. ನೀನು ಈ ಊರಿಗೆ ಜಮೀನ್ದಾರ್ ಹೆಂಡತಿ ಕಣೆ. ಇಷ್ಟು ದೊಡ್ಡ ಮನೆಗ್ ಬಂದು ಸೊಸೆ ಆಗಿದ್ಯಾ, ನನ್ ಮಗಳಿಗೆ ತಾಯಿ ಆಗಿದ್ಯಾ, ನನಗೆ ಹೆಂಡತಿ ಆಗಿದ್ಯಾ. ಆದ್ರೆ ಸ್ವಲ್ಪನೂ ಸ್ವಲ್ಪನೂ ಮೆಚುರಿಟಿನೇ ಇಲ್ಲ ಕಣೆ ನಿನ್ಗೆ. ಯಾವಾಗ್ಲೂ ಕಸನ ತಗೊಂಬಂದು ಮನೆ ಒಳಗಿಡ್ತೀಯ. ಮಗಳೇ, ನೀನ್ ಮಾಡಿದ್ ಸರಿಯಾಗಿದೆ ಕಂದ. ಯಾವಾಗ್ಲೂ ಹೀಗೆ ಇರ್ಬೇಕು. ಯಾರನ್ನ ಎಲ್ಲಿಡ್ಬೇಕು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಿರ್ಬೇಕು. ಯಾವಾಗ್ಲೂ ನಮ್ ಸ್ಟೇಟಸ್ಸಿಗೆ ಮ್ಯಾಚ್ ಆಗುವಂಥವ್ರನ್ನ ಮಾತ್ರನೇ ನಾವು ಪರಿಚಯ ಮಾಡ್ಕೋಬೇಕು, ಫ್ರೆಂಡ್ಸನ್ ಮಾಡ್ಕೋಬೇಕು. ಮತ್ತೆ ನಮ್ ಸ್ಟೇಟಸ್ಗಿಂತ ಕೆಳಗಿರೋರು ಎಲ್ರೂ ಹೀಗೆ ಕೆಲಸಗಾರರ ಹಾಗೇನೆ ನೋಡ್ಬೇಕು, ದೂರನೇ ಇರ್ಬೇಕು ಆಯ್ತಾ? ಅವ್ರ ಹತ್ರ ಜಾಸ್ತಿ ಸಲಿಗೆನೂ ಇರ್ಬಾರ್ದು. ನೀನೇನ್ ಹೇಳ್ತೀಯೋ ಕಾಲಲ್ಲಿ ತೋರ್ಸಿದನ್ನ ಕೈಯಲ್ಲಿ ಮಾಡಿಸ್ಕೋಬೇಕು, ಆ ತರ ಇರ್ಬೇಕು.
ಸರಿಯಪ್ಪ, ನೀನ್ ಹೇಗೆ ಹೇಳ್ತೀಯೋ ಹಾಗೆ. ನಾನು ನಿನ್ನ ನೋಡ್ಕೊಂಡೇ ಬೆಳ್ದಿರೋದು. ನಂಗೆ ಯಾರನ್ನ ಎಲ್ಲಿಡ್ಬೇಕು, ಕೆಲ್ಸಗಾರನ ಕೆಲ್ಸಗಾರ ಮಕ್ಳನ್ನ ಎಷ್ಟ್ ದೂರ ಇಡ್ಬೇಕು, ನಾನ್ ಹೇಳಿದನ್ನ ಅವರು ತಲೆ ಮೇಲೆ ಹೊತ್ಕೊಂಡ್ ಮಾಡ್ಬೇಕು, ಆ ತರ ನೋಡ್ಕೋಬೇಕು, ಎಲ್ಲಾನು ಗೊತ್ತಿದೆ. Thank you ಅಪ್ಪ, ಎಲ್ಲ ನಿನ್ನಿಂದಾನೆ ಕಲ್ತಿದ್ದು. ಇನ್ಮೇಲೆ ಕೂಡ ಹೀಗೆ ಇರ್ತೀನಿ, ನೀನ್ ಹೇಗೆ ಹೇಳ್ತೀಯೋ ಹಾಗೆ. ಗೋಪಾಲಸ್ವಾಮಿ ಊರಿಗೆ ದೊಡ್ಡ ಶ್ರೀಮಂತ. ಹಾಗಾಗಿ ಆ ಊರಲ್ಲಿ ಅವನೇ ಜಮೀನ್ದಾರ ಆಗಿರ್ತಾನೆ. ಅವನ ಹೆಂಡತಿ ಶ್ರೀಮತಿ, ಅವರಿಬ್ರಿಗಿರೋಳು ಒಬ್ಳೇ ಒಬ್ಳು ಮಗಳು ಸುರಕ್ಷಾ.
ಗೋಪಾಲನಿಗೆ ಮೊದ್ಲಿಂದಾನು ತಾನು ತುಂಬಾ ದೊಡ್ಡ ಶ್ರೀಮಂತ, ಆ ಊರಲ್ಲಿ ಜಮೀನ್ದಾರ ಆಗಿ ಆಳ್ವಿಕೆ ಮಾಡ್ತಾ ಇದ್ದೀನಿ ಅನ್ನೋ ದುರಹಂಕಾರ ಇರತ್ತೆ. ಇವಾಗ ಮಗಳು ಸುರಕ್ಷನಿಗೆ ಕೂಡ ಅದೇ ದುರಹಂಕಾರ ಬಂದಿರತ್ತೆ. ಅದು ಅಲ್ದೇನೆ ಸುರಕ್ಷಾ ತಂದೆನ ನೋಡಿನೇ ಕಲಿತಾ ಇರ್ತಾಳೆ. ತಂದೆ ಹೇಗೆ ತನ್ನ ಸ್ಟೇಟಸ್ಸಿಗೆ ಮ್ಯಾಚ್ ಆಗದೆ ಇರೋರನ್ನ ಕೀಳಾಗಿ ನೋಡ್ತಾ ಇರ್ತಾನೋ, ಕೆಲಸಗಾರನ ಕೀಳಾಗಿ ನೋಡ್ತಾ ಇರ್ತಾನೋ, ಹಾಗೆ ಸುರಕ್ಷಾ ಕೂಡ ತನಗಿಂತ ಸ್ಟೇಟಸ್ ಅಲ್ಲಿ ಕೆಳಗಿರೋರ್ನ ತುಂಬಾ ಕೀಳಾಗಿ ನೋಡ್ತಾ ಇರ್ತಾಳೆ. ಈ ಚಿಕ್ಕ ವಯಸ್ಸಲ್ಲೇ ಸುರಕ್ಷಾ ಇಷ್ಟೆಲ್ಲ ದುರಂಕಾರಿಯಾಗಿ ವರ್ತಿಸೋದು ಶ್ರೀಮತಿಗೆ ಸ್ವಲ್ಪನೂ ಇಷ್ಟ ಆಗ್ತಿರಲ್ಲ. ಆದ್ರೆ ಎಷ್ಟೇ ಬುದ್ಧಿ ಹೇಳಿದ್ರು ಸುರಕ್ಷಾ ಮಾತ್ರ ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ರೆಡಿ ಇರಲ್ಲ. ಯಾಕೆ ಅಂದ್ರೆ ತಂದೆ ಸಪೋರ್ಟ್ ಇರುವಾಗ ತಾಯಿ ಮಾತು ಹೇಗ್ ತಾನೇ ಅರ್ಥ ಆಗತ್ತೆ? ನೋಡಪ್ಪ ಕೀರ್ತನ್, ನೀನು ಅವರಿಬ್ರು ತಂದೆ ಮಗಳ ಮಾತಿಗೆ ಬೇಜಾರ್ ಮಾಡ್ಕೋಬೇಡ ಆಯ್ತಾ? ನೋಡು, ನಿನ್ಗೆ ಬೇರೆ ಗೊಂಬೆ ಕೊಡಿಸ್ತೀನಿ.
ಬೇಡ ಅಮ್ಮೋರೆ, ಆಮೇಲೆ ಅದಕ್ಕೂ ಸುರಕ್ಷಾ ಏನಾದರೂ ಹೇಳ್ತಾಳೆ. ನಾವು ಈ ಮನೆ ಕೆಲಸದವ್ರಲ್ವಾ, ಹಾಗಾಗಿ ನಾವು ಕೆಲಸದವ್ರ ಹಾಗೇನೆ ಇರಬೇಕು. ನಾನು ಇನ್ನು ಹೊರಡ್ತೀನಿ ಅಮ್ಮೋರೆ.
ಹೀಗೆ ದಿನಗಳು ಕಳೆಯತ್ತೆ. ಸುರಕ್ಷಾ ದೊಡ್ಡೋಳು ಕೂಡ ಆಗ್ತಾಳೆ. ಆದ್ರೆ ಅವಳಿಗಿರೋ ದುರಹಂಕಾರ ಕೂಡ ಅವಳ ಜೊತೆಲೆ ಬೆಳ್ಕೊಂಡ್ ಬರುತ್ತೆ.
ಓಹೋಹೋ, ಏನ್ ರಂಗ, ತೋಟದಲ್ಲಿ ಕೆಲಸ ರಾಶಿ ಬಿದ್ದಿದೆ, ಆ ಕೆಲಸನೆಲ್ಲ ಬಿಟ್ಟು ನನ್ನೆದ್ರಿಗೆ ನಿನ್ನ ಹೆಂಡತಿ ಕರ್ಕೊಂಡು ಬಂದು ನಿಂತಿದ್ಯಾ? ಏನ್ ವಿಷಯ?
<laughs> ಅದೇನಿಲ್ಲ ಯಜಮಾನ್ರೆ, ಅದೇನಂದ್ರೆ ಕೀರ್ತನು ಮುಂದೆ ಓದೋದಕ್ಕೆ ಅಂತ ಕಾಲೇಜಿಗೆ ಸೇರ್ಬೇಕು ಅಂತ ಹೇಳ್ತಿದ್ದ. ಅದು ಅಲ್ದೇನೆ ಇಂಜಿನಿಯರಿಂಗ್ ಮಾಡ್ಬೇಕು ಅಂತ ಹೇಳ್ತಿದ್ದ. ಅದೆಂತದೋ ಮಷೀನಲ್ಲಿ ಕೆಲಸ ಮಾಡೋದಂತೆ, ನಮ್ಗದೆಲ್ಲ ಗೊತ್ತಾಗತ್ತಾ? ಅದಕ್ಕೆ ಅವನನ್ನ ಕಾಲೇಜಿಗೆ ಸೇರ್ಸ್ಬೇಕಿತ್ತು. ಹಾಗಾಗಿ ನಿಮ್ಮ ಹತ್ರ ಒಂದ್ ಸ್ವಲ್ಪ ದುಡ್ಡು ಇಸ್ಕೊಂಡು ಅವ್ನ್ ಕಾಲೇಜ್ ಫೀಸ್ ಕಟ್ಟೋಣ ಅಂತ ಕೇಳ್ಬೇಕು ಅಂತ ಬಂದ್ವಿ. ಓ ಹೌದಾ ಸಾವಿತ್ರಿ, ಕೀರ್ತನು ಇಂಜಿನಿಯರಿಂಗ್ ಮಾಡ್ಬೇಕು ಅನ್ಕೊಂಡಿದಾನ? ಯಾವ ಕಾಲೇಜಿಗೆ ಸೇರ್ತಾನಂತೆ? ಒಳ್ಳೇದಾಯ್ತು ಬಿಡು, ಮಕ್ಳು ಓದ್ಕೊಂಡ್ರೇನೆ ಒಳ್ಳೇದು ಕಣೆ. ಹೀಗೆ ಸುಮ್ನೆ ಮನೇಲಿದ್ರೆ ಏನು ಉಪಯೋಗ ಆಗಲ್ಲ. ಅವ್ರ ಜೀವನ ಅವ್ರಾದ್ರೂ ನಿಭಾಯಿಸೋದಕ್ಕಾಗತ್ತೆ ಚೆನ್ನಾಗ್ ಓದ್ಕೊಂಡ್ರೆ.
ಅಯ್ಯೋ ಅಲ್ವೇ ಸಾವಿತ್ರಿ, ಅಲ್ಲ ಕಣೆ, ಇವಾಗ ನಿನ್ನ ಮಗ ಓದಿ ಏನ್ ಕಲೆಕ್ಟರ್ ಆಗ್ತಾನೇನೆ? ಏನ್ ಸಾಧನೆ ಮಾಡ್ಬೇಕು ಹೇಳೋ? ಹೇಗೂ ನೀವಿಬ್ರು ನಮ್ಮನೆ ಕೆಲ್ಸಕ್ಕೆ ಬರ್ತೀರಾ, ನಿಮ್ ಜೀವನ ನಡೀತಿದೆ. ಮುಂದೆ ನಿನ್ ಮಗ ನಿನ್ ಮಗನ ಹೆಂಡ್ತಿನೂ ನಮ್ಮನೆ ಕೆಲ್ಸಕ್ಕೆ ಬಂದ್ರೆ ಜೀವನ ನಡಿಯತ್ತಪ್ಪ. ಅಷ್ಟಕ್ಕೆ ಆ ಓದೋದು ಬರೆಯೋದು ಎಲ್ಲ ಯಾಕೆ ಬೇಕು ಹೇಳೋ?
ಅಯ್ಯೋ, ಅದ್ ಯಾಕ್ರಿ ಹಾಗ್ ಮಾತಾಡ್ತೀರಾ? ಕೀರ್ತನ್ ತುಂಬಾ ಚೆನ್ನಾಗ್ ಓದ್ತಾನಂತೆ. ಹೇಳ್ಬೇಕು ಅಂದ್ರೆ ನಮ್ ಸುರಕ್ಷನ್ಗಿಂತನೂ ಅವನೇ ಓದೋದ್ರಲ್ಲಿ ತುಂಬಾ ಮುಂದಿದಾನಂತೆ. ನಾನು ಸ್ಕೂಲ್ ಮೀಟಿಂಗಿಗೆ ಹೋದಾಗ್ಲೂ ಅವ್ರು ಅವಾಗ ಹಾಗೆ ಹೇಳ್ತಾ ಇದ್ರು. ಇನ್ ಇವಾಗ್ಲೂ ಅವನಿಗೆ ತುಂಬಾನೇ ಬುದ್ಧಿ ಬಂದಿದೆ. ಅವನಿಗೆ ಹೇಗ್ ಓದ್ಬೇಕು, ಹೇಗ್ ಜೀವನ ನಡ್ಸ್ಬೇಕು ಎಲ್ಲಾನು ತುಂಬಾ ಚೆನ್ನಾಗ್ ಗೊತ್ತು. ನಿಮ್ ಮಗಳಾಗೆ ಯಾವಾಗ್ಲೂ ಕೋಪ ಮಾಡ್ಕೊಂಡು ಒಡ್ತನ ತೋರ್ಸ್ಕೊಂಡಿರೋದಲ್ಲ. ಅಮ್ಮ, ಕೆಲಸದವ್ರ ಮುಂದೆ ನನ್ ಬಗ್ಗೆ ಹೀಗೆಲ್ಲ ಮಾತಾಡ್ಬೇಡ ಅಂತ ಎಷ್ಟ್ ಸಾರಿ ಹೇಳ್ಬೇಕು? ಎಷ್ಟೇ ಚೆನ್ನಾಗ್ ಓದಿದ್ರುನು ಏನೇ ಮಾಡಿದ್ರುನು ಅವನು ನಮ್ಮನೆ ಕೆಲಸದವನು, ಅದನ್ ಮಾತ್ರ ನೆನ್ಪಿಟ್ಕೋ. ನನ್ನನ್ನ ಅವನನ್ನ ಕಂಪೇರ್ ಮಾಡ್ಬೇಡ ಆಯ್ತಾ?
ಕೇಳಿಸ್ಕೊಂಡ್ರಾ? ನಿಮ್ ಮಗಳು ಹೀಗೆ ದುರಂಕಾರದ್ ಮಾತಾಡ್ತಾಳೆ ಹೊರತು ಅವನ್ ಹಾಗೆ ಚೆನ್ನಾಗಿ ಓದೋದಕ್ ಬರಲ್ಲ ಅವಳಿಗೆ ಇಷ್ಟೇ. ಆದ್ರೆ ಅವನು ಅಷ್ಟ್ ಚೆನ್ನಾಗಿ ಓದ್ತಿದ್ದಾನೆ ಪಾಪ. ಅವ್ರ ಅಪ್ಪ ಅಮ್ಮ ಓದಿಸ್ಬೇಕು ಅಂತ ಇದಾರೆ, ನೀವ್ ಯಾಕ್ರಿ ಅದಕ್ಕೆ ಅಡ್ಗಾಲ್ ಹಾಕ್ತೀರಾ?
ಅಯ್ಯೋ, ನನ್ನ ಮಗಳು ಹೇಳಿದ್ರಲ್ಲಿ ಏನೇ ತಪ್ಪಿದೆ? ನನ್ನ ಮಗಳು ಸರಿಯಾಗೇ ಹೇಳಿದಾಳೆ. ಎಷ್ಟೇ ಅಂದ್ರೂ ಅವರು ನಮ್ಮನೆ ಕೆಲಸ ಮಾಡೋರು. ಕೆಲಸ ಮಾಡೋರ್ ಮಗ ಎಷ್ಟೇ ಓದಿದ್ರು, ಎಷ್ಟೇ ಎತ್ತರಕ್ಕೆ ಬೆಳೆದ್ರು ನನ್ನ ಮಗಳಿಗೆ ಸರಿ ಸಮಾನ ಆಗಿ ನಿಲ್ಲೋದಕ್ಕಾಗತ್ತಾ? ಅಲ್ವೇನೋ ರಂಗ, ನೀನೇ ಯೋಚನೆ ಮಾಡೋ. ನಾನು ಹೇಳೋದ್ ಕೇಳು. ಸುಮ್ಮನೆ ಇಷ್ಟೆಲ್ಲ ಸಾಲ ಮಾಡ್ಕೊಂಡು ನಿನ್ ಮಗನ್ ಯಾಕೆ ಓದಿಸ್ತೀಯೋ? ನಿನ್ ಮಗನ್ ಕರ್ಕೊಂಡು ನಮ್ಮ ಮನೆ ಕೆಲ್ಸಕ್ ಬಾ. ಅವಾಗ ನಾಲ್ಕು ಕಾಸಾದ್ರೂ ಆಗುತ್ತೆ, ನಿನ್ ಸಾಲನೂ ತೀರುತ್ತೆ.
ಮುಂದೆ ಏನಾಗತ್ತೆ? ಗೋಪಾಲಸ್ವಾಮಿ ಹೇಳ್ದಾಗೆ ರಂಗ ತನ್ ಮಗ ಕೀರ್ತನನ ಅವ್ರ ಮನೆ ಕೆಲ್ಸಕ್ಕೆ ಕರ್ಕೊಂಡ್ ಬರ್ತಾನೋ ಅಥವಾ ಕಷ್ಟ ಆದ್ರೂ ಪರವಾಗಿಲ್ಲ ನನ್ ಹಾಗೆ ನನ್ ಮಗ ಆಗ್ಬಾರ್ದು ಅಂತ ಓದೋದಕ್ಕೆ ಕಳಿಸ್ತಾನೋ ಅಂತ ಎಲ್ಲ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಹೊಸ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.